ನಮಸ್ಕಾರ ಕರ್ನಾಟಕ. ಮೊನ್ನೆ ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಒಂದು ಬಹಳ ಸುಪ್ರಸಿದ್ಧ ದೇವಸ್ಥಾನ ಆಗಿರ್ತಕ್ಕಂಥ ಯಲ್ಲಮ್ಮ ದೇವಿ ದೇವಸ್ಥಾನ ಭೀಮಾ ನದಿಯ ನಡುಗಡ್ಡೆಯಲ್ಲಿದೆ. ಮಣ್ಣೂರಿನಲ್ಲಿ ಈಗೇನು ಇದು ಮಹಾನವಮಿ ಹಬ್ಬ ಅಲ್ಲ, ಇದ್ರ ಸಲುವಾಗಿ ಬಟ್ಟೆ ತೊಳೆಯಲೆಂದು ಯುವಕರೆಲ್ಲ ಕೂಡಿಕೊಂಡು, ಅಣ್ತಮ್ಮರು ಕೂಡಿಕೊಂಡು ಭೀಮಾ ನದಿಯಲ್ಲಿ ಹೋಗಿ ಯಲ್ಲಮ್ಮನ ಗುಡಿ ಹತ್ರ ಪೈರಿ ಮೇಲೆ ಬಟ್ಟೆ ತೊಳೆಯುವಾಗ ಏನು ಈಜಾಡ್ಲಿ ಹೋಗೋ ಕಾಲ್ಜಾರೋ ಆ ಯುವಕ ನದಿಯಲ್ಲಿ ಮುಳುಗಿಬಿಟ್ಟ. ಇವತ್ತಿಗೆ ಮೂರನೇ ದಿವಸ. ಯಾವಾಗ ಮುಳುಗಿದ್ದಾನೆ ಅವಾಗಿನಿಂದ ಅಫಜಲ್ಪುರದ ತಹಶೀಲ್ದಾರರು, ಅಫಜಲ್ಪುರದ ಪೊಲೀಸ್ ಇಲಾಖೆಯವರು ಮತ್ತು ಅಗ್ನಿಶಾಮಕ ದಳದವರು, ಗ್ರಾಮ ಪಂಚಾಯತಿಯವರು, ಊರಿನ ಮುಖಂಡರು, ಸಾಮಾನ್ಯ ಜನರು, ಆ ಹುಡುಗನ ಮಂದಿ, ಮಕ್ಕಳು, ಅಳಗ ಬಳಗ ಎಲ್ಲರೂ ಭೀಮಾ ನದಿ ದಡದಲ್ಲಿ ಕೂತರು. ಆದರೆ ಇಲ್ಲಿಯವರೆಗೂ ಯಾವ ರಾಜಕಾರಣಿ, ಜನಪ್ರತಿನಿಧಿ ಅಲ್ಲಿ ಭೇಟಿ ನೀಡದೇ ಇರುವುದು ವಿಷಾದನೀಯ ಸಂಗತಿಯಾಗಿದೆ. ಜನ ಕೇಳ್ತಾ ಇದ್ದಾರೆ, ಅಲ್ಲಪ್ಪ ಲಗ್ನಕ್ಕಂದ್ರೂ ಓಡಿ ಬರ್ತೀರಿ, ಯಾರೇ ದೊಡ್ಡವ್ರು ಸತ್ರ ಬರ್ತೀರಿ, ದೊಡ್ಡ ದೊಡ್ಡವ್ರ ಮನ್ಯಾಗ ಸಣ್ಣ ಸಣ್ಣಕ್ಕೂ ಬರ್ತೀರಿ. ಒಬ್ಬ ಬಡ ಹುಡುಗ, ಡಿಗ್ರಿ ಓದ್ತಕ್ಕಂಥ ಯುವಕ ನೀರಲ್ಲಿ ಮುಳುಗಿ ಸತ್ತರೆ ಈಗ ಜಿಲ್ಲೆಯಲ್ಲಿ, ಈ ತಾಲೂಕಿನಲ್ಲಿ ಯಾರೂ ಜನಪ್ರತಿನಿಧಿಗಳೇ ಇಲ್ಲವೇ ಅಂತ ಕೇಳ್ತಾ ಇದ್ದಾರೆ. ಆದರೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಏನಂದರೆ, ಅಫಜಲ್ಪುರ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ MY ಪಾಟೀಲ್ರಿಗೆ ಆರೋಗ್ಯ ಸರಿ ಇಲ್ಲ. ಈಗ ಅವ್ರ ಬಗ್ಗೆ ಹೇಳೋದು ತಪ್ಪಾಗ್ತದೆ. ಅವ್ರದ್ದು ವಯಸ್ಸು ಜಾಸ್ತಿ ಆಗಿವೆ, ಅವ್ರ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದರು. ಇವರನ್ನು ಬಿಟ್ಟು ಬೇರೆ ರಾಜಕಾರಣಿಗಳು, ಬೇರೆ ಜನಪ್ರತಿನಿಧಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಯಾರೂ ಇಲ್ಲ. ಜಿಲ್ಲಾಧಿಕಾರಿಗಳು ಅದ್ರ ಮೇಲೆ ನಜರಿಟ್ರು, ಆ ಹುಡುಗನ ಶವ ಸಿಕ್ತು ಇವತ್ತು ಮೂರನೇ ದಿನ ಕಾರ್ಯಾಚರಣೆಗೆ. ಆದರೆ ಜನ ಇನ್ನೊಂದು ಏನು ಕೇಳ್ತಾ ಇದ್ದಾರೆ, ಎಲ್ಲೆಲ್ಲೋ ಬಂದು ಶಾಸಕರ ಬದಲಾಗಿ ಉದ್ಘಾಟನೆಗಳನ್ನು ಮಾಡ್ತೀರಿ, ಭೂಮಿ ಪೂಜೆ ಮಾಡ್ತೀರಿ, ಎಲ್ಲೆಲ್ಲಿ ಆಯಾ ಊರಾಗ ಮಳೆ ಬಿದ್ದದ ನೀರು ನೋಡ್ತೀರಿ ರಾಜಕಾರಣಿಗಳೆಲ್ಲ, ಬಟ್ ಇದಕ್ಕೆ ಯಾಕ್ರಿ ಬರಲಿಲ್ಲ ಅಂತ ಜನ ಕೇಳ್ತಾರೆ. ಇದು ನಂದಲ್ಲ, ನೀವು ಏನು ತಿಳ್ಕೊಂಡ್ರು ಸರಿ, ಯಾಕಂದ್ರೆ ನೇರವಾಗಿ ಮಾತಾಡ್ಬೇಕಾಗ್ತದೆ. ಹಾಗಾಗಿ ಇದು ಸರಿಯಲ್ಲ. ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ ಹುಡುಗ, ಒಬ್ಬ ಬಡತನದಲ್ಲಿ ಹುಟ್ಟಿರ್ತಕ್ಕಂಥ ಹುಡುಗ ಯಾವ ರಾಜಕಾರಣಿಗಳಿಗೂ ಕಾಣಲಿಲ್ವಾ? ಮಣ್ಣೂರವರು ನಾಯಕರುಗಳು, ಮಣ್ಣೂರವರು ಜನರು ಬಿಟ್ಟರೆ, ಅಧಿಕಾರಿಗಳು ಬಿಟ್ಟರೆ ಬೇರೆ ಯಾರೂ ಬರಲಿಲ್ಲ. ಇದಕ್ಕೆ ವಿಷಾದವಿದೆ ನಂದು. ಯಾಕಾಗಲಿಲ್ಲ? ಸುಮ್ಮನೆ ಎಲ್ಲೋ ಉರ್ಲಾಕೊಂಡು ಸತ್ರ ಹೋಗಿ, ಎಲ್ಲೋ ಗಾಡ್ ಬಿದ್ದರೆ ಸತ್ರ ಹೋಗಿನೂ ಕೂಡ ನೀವು ಭೇಟಿ ಕೊಟ್ಟು ನೀವು ಪರಿಹಾರನೂ ಕೊಟ್ಟಿದ್ದುಂಟು. ಇದಕ್ಕೆ ಯಾಕಾಗಲಿಲ್ಲ?
ಇದು ಜನರ ಪ್ರಶ್ನೆ ಇದೆ. ಇಲ್ಲಿನ ಈ ಜಿಲ್ಲೆಯ ರಾಜಕಾರಣಿಗಳು, ಈ ಜಿಲ್ಲೆಯ ಮಂತ್ರಿಗಳು ಇದಕ್ಕೆ ಉತ್ತರ ಕೊಟ್ಟರೆ ಒಳ್ಳೆಯದಾಗ್ತದೆ ಅಂತಕ್ಕಂಥ ಮಾತು ಹೇಳ್ತಾ, ಮೃತ ಭಾಗೇಶನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಕ್ಕಂಥ ಒಂದು ಮನವಿಯನ್ನು, ಒಂದು ಪ್ರಾರ್ಥನೆಯನ್ನು ಮಾಡುತ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ.